ಹಲೋ.
ಹಾ
ಸರ್ ನಮಸ್ತೆ ಸರ್.
ಏನ?
ಸರ್, ನಾನು ನಿನ್ನೆ ಕಾಲ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡಿಲ್ಲ ನೀವು.
ಏಯ್ ಹೇಳ, ಏನ್ ಬೇಕು ಬೇಗ?
ನನಗೆ ಒಂದು ಇದು ತಿರುವಣ್ಣಾಮಲೈ ಅರುಣಾಚಲೇಶ್ವರ ಟೆಂಪಲ್ ಗೊತ್ತಲ್ಲ ಸರ್ ನಿಮಗೆ?
ಹಾ.
ಅಲ್ಲಿ ಗಿರಿ ಪ್ರದಕ್ಷಿಣೆ ಯಾಕೆ ಮಾಡ್ತಾರೆ, ಯಾಕೆ ಆ ಸ್ಥಳಕ್ಕೆ ಅಷ್ಟೊಂದು ಮಹತ್ವ ಅಂತ ತಿಳ್ಕೋಬೇಕು.
ಅರೇ, ಪಂಚಭೂತಗಳವು ಅದೊಂದಕ್ಕೆ ಅಲ್ಲ, ತುಂಬಾ ಕಡೆ ಗಿರಿ ಪ್ರದಕ್ಷಿಣೆ ಮಾಡ್ಬೇಕು.
ಹಾಂ ಸರ್.
ಗಿರಿ ಇರೋ ಅಲ್ಲೆಲ್ಲ ಗಿರಿ ಪ್ರದಕ್ಷಿಣೆ ಮಾಡ್ಬೇಕು. ಮಾಡೋದಿಲ್ಲ ಜನ.
ಹಾಂ ಸರ್. ಹಾಂ ಸರ್.
ಸರೋವರ ಇರೋವರೆಲ್ಲ ಸರೋವರ ಪ್ರದಕ್ಷಿಣೆ ಮಾಡಬೇಕು, ಗಿರಿ ಇರೋ ಕಡೆ ಗಿರಿ ಪ್ರದಕ್ಷಿಣೆ ಮಾಡಬೇಕು. ಸರೋವರಗಳು ಸ್ತ್ರೀ ಸ್ವರೂಪ ಆದ್ರೆ ಗಿರಿಗಳು ಪುರುಷ ಸ್ವರೂಪ. ಮಹೇಂದ್ರೋ ಮಲಯಃ ಸಹ್ಯೋ ದೇವತಾತ್ಮಾ ಹಿಮಾಲಯ ಧ್ಯೇಯೋ ರೈವತಕೋ ವಿಂದ್ಯೋ ಗಿರಿಶ್ಚಾರಾವಲಿಸ್ತತ. ಗಿರಿ ಪ್ರದಕ್ಷಿಣೆ ಮಾಡೋದು ಅಂದ್ರೆ ಗಿರಿ ಮತ್ತೆ
ಹಾಂ ಸರ್. ಹಾಂ ಸರ್.
ಸರೋವರ ಇವೆರಡೂ ಇಲ್ಲ ಅಂದ್ರೆ ಆ ಪ್ರಾಂತ್ಯದಲ್ಲಿ ಮನುಷ್ಯ ಬಾಳೋದಕ್ಕಾಗೋದಿಲ್ಲ. ಮನುಷ್ಯ ಅಲ್ಲ, ಯಾವ ಪ್ರಾಣಿ ಪಕ್ಷಿನೂ ಇರೋಕ್ಕಾಗಲ್ಲ. ಎರಡು ಸಮತ್ವದಲ್ಲಿರ್ಬೇಕು, ಎಲ್ಲ ಇರ್ಬೇಕು.
ಹಾಂ ಸರ್.
ಸುತ್ತಮುತ್ತಲು ಬಾವಿ ಕೆರೆ ಇರ್ಬೇಕು, ಬೆಟ್ಟ ಗುಡ್ಡ ಇರ್ಬೇಕು, ಸ್ಥಾವರ ಬೆಟ್ಟ ಗುಡ್ಡ ಸ್ಥಾವರ ಲಿಂಗ ಅವಕ ಭ್ಯಂಗ ಇವೆಲ್ಲ. ನಿನ್ ಮನೆ ಹತ್ರ ಗಿರಿ ಇದ್ರೆ ಅದಕ್ಕೆ ಪ್ರದಕ್ಷಿಣೆ ಮಾಡು, ನಿನ್ಗೆ ಅದೇ ಶಕ್ತಿ ಸಿಗುತ್ತೆ. ಅರುಣಾಚಲ ಅದು ಅಗ್ನಿ ದೇವರು, ಅಗ್ನಿ ಮಲೈ ಅದು.
ಹಾಂ ಸರ್. ಹಾಂ ಸರ್.
ಏಕಾಂಬರ ಪೃಥ್ವಿ ಕಂಚಿಯಲ್ಲಿ, ಏಕಾಂಬರ ಪೃಥ್ವಿ.
ಹಾಂ
ಮತ್ತೆ ಪೃಥ್ವಿ ಆದ ತಕ್ಷಣ ಅದು ಜಲ, ಜಂಬುಕೇಶ್ವರ ಜಲ
ತಂಜಾವೂರು.
ಅಲ್ಲ, ತಂಜಾವೂರ್ ಹತ್ರ ಇದೆ ಜಂಬುಕೇಶ್ವರ. ಮತ್ತೆ ನೆಕ್ಸ್ಟ್ ಬರೋದು ಯಾವ್ದು ಜಲ ಆದ್ಮೇಲೆ?
ಹಾಂ ಸರ್.
ಅಗ್ನಿ, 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 ಅಗ್ನಿನೇ ತಿರುವಣ್ಣಾಮಲೈ.
ವಾಯುಲಿಂಗ.
ಮತ್ತೆ ಬರೋದು ವಾಯು, ಕಾಳಹಸ್ತಿ. ಮತ್ತೆ ಬರೋದು ಚಿದಂಬರಂ.
ಹಾಂ, ಆಕಾಶ.
ಚಿದಂಬರಂ ಏಕಾಂಬರದಿಂದ ಚಿದಂಬರ ಅಂತ.
ಆಕಾಶ.
ಏಕಾಂಬರ ಅಂದ್ರೆ ಒಂದೇ ಆಕಾಶ ಅಂತ, ಚಿದಂಬರ ಅಂದ್ರೆ ಇನ್ಫೈನೈಟ್ ಆಕಾಶ ಅಂತ, ಅಂದ್ರೆ ಅನಂತ ಆಕಾಶ ಅಂತ, ಅಂದ್ರೆ ದೇವರು ಅಂತ. ಏಕಾಂಬರದಿಂದ ಚಿದಂಬರದ ತನಕ ನಡೆದು ಹೋದವನು ಮುಕ್ತಿಕಾರಕನಾಗುತ್ತಾನೆ ಅಂತ. ಚಿದಂಬರ ಆಕಾಶ. ಈ ಐದು ಶ್ರೇಷ್ಠ. ಆದ್ರಿಂದ ಈ ಐದಕ್ಕೂ ಪ್ರದಕ್ಷಿಣೆ ಮಾಡಿದ್ರೆ ಒಳ್ಳೇದು. ನಾವು ಅದನ್ನ ಯಾರೋ ಒಬ್ರು ಹುಟ್ಟು ಹಾಕಿರ್ತಾರೆ ಜ್ಞಾನಿಗಳು, ಅದನ್ನ ಜನ ತಗೊಂಡಿರ್ತಾರೆ. ಹಂಗೆ ಶಿವಗಂಗಾ ಬೆಟ್ಟಕ್ಕೂ ನೀನು ಪ್ರದಕ್ಷಿಣೆ ಹಾಕು, ಪರಿಕ್ರಮ ಹಾಕು, ಹುಚ್ಚಿಡಿಯುತ್ತೆ, ಅಷ್ಟು ಶಕ್ತಿ ಸಿಗುತ್ತೆ ನಿಂಗೆ, ಅಷ್ಟು ಶಕ್ತಿ ಸಿಗುತ್ತೆ. ನಿನಗ್ ಗೊತ್ತಿಲ್ಲ ನಿಮ್ ಪಕ್ಕದಲ್ಲಿರೋ ಬೆಟ್ಟಗಳ ಮಹಿಮೆ.
ಹೌದು.
ಆಯ್ತಿಡು.
Thank you sir. ಮತ್ತೆ ಇದು ಅಲ್ಲಿ ರಮಣ ಮಹರ್ಷಿ ಆಶ್ರಮಕ್ಕೆ ಹೋಗಿದ್ವು.
ರಮಣ ಮಹರ್ಷಿಗಳು ಈ ಶತಮಾನದವರು. ಅವ್ರು ಹುಟ್ಟೋಕ್ ಮೊದಲು ಅದು ತಿರುವಣ್ಣಾಮಲೈಯೇ, ಅದು ಅಗ್ನಿಮೂರ್ತಿನೇ. ಅದು ಲಕ್ಷಾಂತರ ವರ್ಷಗಳಿಂದ, 17 ಲಕ್ಷ ವರ್ಷಗಳಿಂದನೂ ಅಲ್ಲಿ ಪೂಜಿತವಾಗ್ತಾ ಇದೆ. ಅದು ಶಿವ ಕೈಲಾಸದಿಂದ ಬಂದು, ಕೈಲಾಸ ಅಂದ್ರೆ ಮೇಲಿನ ಲೋಕಗಳಿಂದ ಬಂದು ಭೂಮಿಯನ್ನ ಮಾಡಿ ಗಂಧರ್ವರನ್ನ ಬಳಸಿ ಮತ್ತೆ ಮರಳಿ ಹೋದ ನಂತರ ಆದ 5 ಕ್ಷೇತ್ರಗಳು.
ಹಾಂ ಹಾಂ ಸರ್.
ಆದ್ರಿಂದ ಅದು ಆ ರಮಣ ಮಹರ್ಷಿಗಳು ಆ ಸ್ಥಳದಿಂದನೂ ನಿರ್ವಾಣ ಹೊಂದಿದ್ರು. ರಮಣ ಮಹರ್ಷಿಗಳಿಂದನೂ ಆ ಕ್ಷೇತ್ರ ಪ್ರಖ್ಯಾತವಾಯಿತು. ಆದ್ರಿಂದ ಒಬ್ಬರಿಂದ ಅಂತ ಹೇಳ್ಬಿಡಿ ಈ ಶತಮಾನದಲ್ಲಿ. ಇವಾಗ ಸಾಯಿಬಾಬಾ ಇವರೆಲ್ಲ ಸಂತರು.
ಅಲ್ಲ ಸರ್, ಅಂದ್ರೆ ಅಲ್ಲಿ ಸಾವಿರಾರು ಜನ ಈ ಕಾವಿ ಬಟ್ಟೆ ಹಾಕೊಂಡು.
ಏ ಮೆಂಟಲ್, ನೀನು ಕೇಳೋದಕ್ಕಿಂತ ಜಾಸ್ತಿ ಕೇಳ್ತಾ ಇದೀಯ ಪ್ರಶ್ನೆ. ಇಡು ಫೋನು, ಇಡು ಫೋನು.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್.
ಏಯ್, ನೀನೇನೋ ಉತ್ತರ ಕೇಳಿಸ್ಕೊಂಡೆ, ಪ್ರಶ್ನೆ ಸಾಯ್ತಾ ಇದೆ ನಿನ್ ತಲೆಯಲ್ಲಿ, ಉತ್ತರ ಕೇಳ್ತಾ ಇಲ್ಲ ನೀನು.
ಅಲ್ಲ ಅಲ್ಲ, ಅಂದ್ರೆ
ಏಯ್, ಪ್ರಶ್ನೆ ಇನ್ನೊಂದು ಪ್ರಶ್ನೆ ಹುಟ್ಟುತ್ತಾ ಇದೆ ವಿನಃ ಈ ಹೇಳ್ತಾರ ಉತ್ತರ ಕೇಳಿಸ್ಕೊಳ್ಳೋ ರೋಗ ಇಲ್ಲ ನಿನ್ಗೆ. ಇಡು ಫೋನು.
ಇಲ್ಲ ಸರ್, ಕೇಳಿಸ್ಕೊಂಡೆ. ಅಂದ್ರೆ ನನ್ನ ಕ್ವಶನ್ ಏನಂದ್ರೆ, ಈಗ ನೀವು ವಾಯುಲಿಂಗ, ಪೃಥ್ವಿಲಿಂಗ, ಜಲಲಿಂಗ ಹೇಳಿದ್ರಲ್ಲ, ಅಲ್ಲೆಲ್ಲೂ ಕೂಡ ಇಷ್ಟು ಜನ ಅಂದ್ರೆ ಕಾವಿ ಬಟ್ಟೆ ಹಾಕೊಂಡು ಧ್ಯಾನ ಮಾಡ್ತಿರೋ ಯಾರು ಇಲ್ಲ. ಇಲ್ಲೇ ಯಾಕೆ?
ಇಲ್ಲ, ಇವತ್ತು ಅದು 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 ಶಿಲಾಭೋಗ ನರಾಭೋಗ ಅಂತ ಇನ್ನೊಂದ್ಸಲ ಇನ್ನೊಂದು ಇಗ್ನೈಟ್ ಆಗ್ಬಿಡುತ್ತೆ.
ಹಾಂ
ಒಂದು ಕಾಲದಲ್ಲಿ ಹಂಪಿ ನಗರವಾಗಿತ್ತು, ಬೆಂಗಳೂರಿಗಿಂತ ದೊಡ್ಡದು. ಇವತ್ತು ಬೆಂಗಳೂರು ನಗರವಾಗಿದೆ.
ಹಾಂ ಹೌದು.
ಅದು ಭೋಗಗಳು ಯಾವ ಸಂದರ್ಭದಲ್ಲಿ ಎಲ್ಲಿ ಜನಸಂದಣಿ ಆಗುತ್ತೋ ಗೊತ್ತಿಲ್ಲ. ಹಂಪಿ ಹಾಳು ಹಂಪಿ ಆಯ್ತು. ಮತ್ತೆ ಇವಾಗ ಮತ್ತೆ ಹಂಪಿ ಚಿಗುರ್ಕೋತಾ ಇದೆ. ಇವಾಗ ಯಾವ್ಯಾವ ಊರು ಬೆಳೆಯತ್ತೆ, ಯಾವ್ಯಾವ ಊರು ಇಳಿಯತ್ತೆ ಅಂತ ಹೇಳಕ್ ಆಗಲ್ಲ. ಓಕೆ, ತಲೆ ತಿನ್ಬೇಡ, ಇಡು.
ಹಾಂ ಸರ್, thank.